ಹಾಯ್ ಎಲ್ರಿಗೂ, ನಾನು Lakshmi Yathish. ನಾನೀಗ ರೀಸೆಂಟಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರೋದು. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವಾಗ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಇವತ್ತು ಯಾವುದ್ರ ಬಗ್ಗೆ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಅಂದರೆ work from home ಬಗ್ಗೆ ವೀಡಿಯೋ ಮಾಡ್ತಾಯಿದ್ದೀನಿ. ಇದು ತುಂಬ ದಿನದಿಂದನೇ ಅಂದ್ಕೊಂಡಿದ್ದೆ work from home ಬಗ್ಗೆ ವೀಡಿಯೋ ಮಾಡಬೇಕು ಅಂತ. ಅದರೊಳಗಳು ಯಾವ ವಿಷಯದ ಬಗ್ಗೆ ನಾನು ವೀಡಿಯೋ ಮಾಡ್ತಾ ಇರೋದು ಅಂದರೆ ಪೆನ್ಸಿಲ್ ಪ್ಯಾಕಿಂಗ್ ಬಗ್ಗೆ ವೀಡಿಯೋ ಮಾಡ್ತಾಯಿದ್ದೀನಿ. ಪೆನ್ಸಿಲ್ ಪ್ಯಾಕಿಂಗ್ ಇದು ಫೇಸ್ಬುಕ್ಕಲ್ಲಂತೂ ತುಂಬಾ ಬರ್ತಿದೆ. ಪೆನ್ಸಿಲ್ ಪ್ಯಾಕಿಂಗು ದಿನಕ್ಕೆ 2,000ರಿಂದ 3,000 ರೂಪಾಯಿ ಮೇಲೆ ಕುತ್ಕೊಂಡು ದುಡಿಬೋದು ಅಂತ. ಇದು ಫಸ್ಟ್ ನಾನು ಏನು ಹೇಳ್ತೀನಿ, ಇದು ತುಂಬ ಫೇಕ್ ಇದೆ. ಇದ್ರ ಯಾವುದೇ ಥರ ಇದು ನಂಬಕ್ಕೆ ಹೋಗ್ಬೇಡಿ ನೀವು. ಇದು ಅವರು ಫಸ್ಟ್ ನಮ್ಗೆ ಕೇಳೋದು ಏನಂದರೆ ಪೆನ್ಸಿಲ್ ಪ್ಯಾಕಿಂಗ್ ಅವ್ರು ವಾಟ್ಸಪ್ ನಂಬರ್ ಕೊಟ್ಟಿರ್ತಾರೆ, ನಾವು ಅವ್ರನ್ನ ಕಾಂಟ್ಯಾಕ್ಟ್ ಕೂಡ ಮಾಡ್ತೀವಿ. ಅವಾಗ ಅವ್ರು ಹೇಳ್ತಾರೆ ಒಂದೇ ಮಾತಲ್ಲಿ, ನೀವು ಗ್ರೂಪಿಗೆ ಜಾಯ್ನ್ ಆಗಬೇಕು ಮೇಡಮ್, ನೀವು ಫಸ್ಟು ನಮಗೆ 2,000 ರೂಪಾಯಿ ಅಮೌಂಟ್ ಹಾಕಬೇಕು, ಇಲ್ಲಾಂದರೆ 2,000 ಇಲ್ಲಾಂದರೆ ಜಾಸ್ತಿನೇ ಕೇಳ್ತಾರೆ, 5,000ವರೆಗೂ ಕೇಳ್ತಾರೆ. ಸ್ಟಾರ್ಟಿಂಗ್ಗೆ ನಾವು 2,000 ಅಂತಂದರೆ ಪರವಾಗಿಲ್ಲ, 1,500 ಏನಾದ್ರು ಹಾಕಲೇಬೇಕು ಅನ್ನೋ ಥರ ಹೇಳ್ತಾರೆ. ಅಂದರೆ ಕೇಳಿದ ತಕ್ಷಣ ಹಾಕೋರು ಕೂಡ ಇದ್ದಾರೆ. ಕೆಲವೊಬ್ಬರು ಕ್ವಶನ್ ಮಾಡೋದ್ರಿಂದ ಸ್ವಲ್ಪ ಅವರು ಕಮ್ಮಿ ಕಮ್ಮಿ ಬರ್ತಾರೆ. ಅವ್ರ ತಲೆಯಲ್ಲಿ ಏನಿರುತ್ತೆ ಅಂದರೆ ಎಷ್ಟು ಹಣ ಬರುತ್ತೆ ಅಷ್ಟು ನಾವು ತೊಗೊಬೇಕಂತ ಅಷ್ಟೇ ಇರುತ್ತೆ. ನಾವೇನು ಅಂದ್ಕೊತೀವಿ, ದಿನಕ್ಕೆ 2,000ರಿಂದ 3,000 ರೂಪಾಯಿ ದುಡಿಬೋದು ಅಂದ್ಬಿಟ್ಟು ಅಮೌಂಟ್ ಹಾಕೋರು ಕೂಡ ಇದ್ದಾರೆ, ಹಾಕಿರ್ತಾರೆ, ಮನೇಲಿ ಗೊತ್ತಿರಲ್ಲ ಪಾಪ ಅಮೌಂಟ್ ಹಾಕ್ಬಿಟ್ಟಿರ್ತಾರೆ. ಆಮೇಲೆ ಕಾಲ್ ಮಾಡಿದ್ರೆ ಅವ್ರು ಕಾಲ್ ಕೂಡ ಪಿಕ್ ಮಾಡಲ್ಲ. First day second day pick ಮಾಡ್ತಾರೆ, ಇಲ್ಲ ಅಂತಲ್ಲ. ಆಮೇಲೆ ಆಮೇಲೆ ಫೋನ್ ಮಾಡಿದ್ರೆ ರಿಸೀವ್ ಮಾಡಲ್ಲ. First day second day receive ಮಾಡಿದಾಗ ಅವ್ರು ಹೇಳ್ತಾರೆ, ಮ್ಯಾಮ್ ಡೆಲಿವರಿ ಆಗ್ತಿದೆ, ಬರುತ್ತೆ, ವೆಯ್ಟ್ ಮಾಡಿ ಅಂತ ಹೇಳ್ತಾರೆ. ನೆಕ್ಸ್ಟು ನಮ್ಮ ಫೋನ್ ನಂಬರ್ ಅವರು ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿರ್ತಾರೆ, ನಮ್ಮ ಫೋನ್ ಯಾವುದೇ ಕಾರಣಕ್ಕೂ ಅವ್ರು ರಿಸೀವ್ ಮಾಡಲ್ಲ. ನೆಕ್ಸ್ಟು ನಾವು ಅಂದ್ಕೊತೀವಿ 2,000 ರೂಪಾಯಿ ಮನೆಗೆ ಹೇಳಿದ್ರೆ ಏನೋ ಬೈತಾರೆ. ಇದಕ್ಕೆ ಜಾಸ್ತಿ ನಾವು ಯಾರು ಸಿಗಾಕೊಂತಾರೆ ಅಂದರೆ ಬರೀ ಹೆಣ್ಮಕ್ಳೇನೆ. ಮನೇಲಿ ಕುತ್ಕೊಂಡು ದುಡಿಬೋದಲ್ಲ ನಾವು ಕೂಡ ಅನ್ನೋ ಥರ ಮನೆಗೆ ಹೇಳ್ದಲೇ ಕೂಡ ಅಮೌಂಟ್ ಹಾಕಿರ್ತೀವಿ, ಆನ್ಲೈನ್ ಪೇಮೆಂಟ್ ಮಾಡಿರ್ತೀವಿ. ನಮ್ಗೆ ಇವಾಗ ಯಾವುದೇ ಸಮಸ್ಯೆ ಆದ್ರೂ ನಾವೇ ಅನುಭವಿಸ್ಬೇಕು, ಮನೇಲಿ ಹೇಳಿರಲ್ಲ, ಅದರಿಂದ ನಾವೇ ಅನುಭವಿಸ್ಬೇಕು. ಮನೇಲಿ ಹೇಳಿದ್ರೆ ಬೈತಾರೆ. ಮತ್ತು ಅವ್ರಿಗೊಂದು ಧೈರ್ಯ ಏನಂದರೆ, ಓ ಈಗ 2,000 3,000 ರೂಪಾಯಿಗೆಲ್ಲ ಯಾರು ಕಂಪ್ಲೇಂಟ್ ಕೊಡ್ತಾರೆ, ಯಾರು ಕಂಪ್ಲೇಂಟ್ ಕೊಡಲ್ಲ ಅಂದ್ಬಿಟ್ಟು ಅವ್ರು ಸೇಫ್ ಆಗಿರ್ತಾರೆ, ಅವ್ರಿಗೂ ಏನೂ ತೊಂದರೆ ಇರಲ್ಲ. ಆದರೆ ಹಿಂಗೆ ಮಾಡ್ತೀವಿ, ಮನೇಲೇ ಕುತ್ಕೊಂಡು ಎಲ್ಲ ಪ್ರಾಡಕ್ಟು ಅವರೇ ಕೊಡ್ತಾರೆ, ನಾವು ಸುಮ್ಮನೆ ಬರೀ ಪ್ಯಾಕಿಂಗ್ ಮಾಡೋಕ್ಕೋಸ್ಕರ ಯಾರೂ 2,000ರಿಂದ 3,000 ಕೊಡಲ್ಲ. ಫಸ್ಟ್ ನಾವು ಇದನ್ನು ಅರ್ಥ ಮಾಡ್ಕೊಬೇಕು. ಅದೇ ಥರ ಅವರು ಆ ಥರ ಈಸಿ ಕೆಲಸ ಇದ್ದರೆ ಈ ಬಿಸಿಲಲ್ಲೆಲ್ಲ ಕೆಲಸ ಮಾಡ್ತಾರೆ, ಈ ಮಾರ್ಕೆಟ್ಗಳಿಗೆ ಹೋದರೆ ಮೂಟೆ ಹೊರ್ತಾ ಇರ್ತಾರೆ. ಇವಾಗ ಮೂಟೆ ಹೊರೋದು ಅದು ಒಂದು ದೊಡ್ಡ ಕೆಲಸನೇ. ಯಾಕಂದರೆ ಅವ್ರು ಬಿಸಿಲು ಅಂತಲೂ ನೋಡೋಂಗಿಲ್ಲ, ಮಳೆ ಅಂತಲೂ ನೋಡೋಂಗಿಲ್ಲ, ಮೂಟೆ ಹೊರಬೇಕು. ಬೀದಿ ಬದಿ ಕೂತ್ಕೊಂಡು ವ್ಯಾಪಾರ ಮಾಡ್ತಾರೆ. ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ, ನಾನು ಕೂಡ ಒಂದೊಂದು ಟೈಮಲ್ಲಿ ವ್ಯಾಪಾರ ಮಾಡ್ತೀನಿ, ಎಲ್ಲ ಟೈಮಲ್ಲೂ ಹೋಗ್ತೀನಿ ಅಂತ ಹೇಳಲ್ಲ. ನಾವೇನು ಬೆಳೆದಿರ್ತೀವಿ ಆ ಟೈಮಲ್ಲಿ ಹೋಗ್ಬಿಟ್ಟು ನಾನು ಕೂಡ ಈ ಥರ ವ್ಯಾಪಾರ ಮಾಡೋದ್ರಿಂದ ಹೇಳೋದು, ನಾವು ಮಳೆ ಅಂದ್ರೂ ವ್ಯಾಪಾರ ಮಾಡಲೇಬೇಕಲ್ಲಿ, ಬಿಸಿಲು ಬಂದಿದ್ರೂ ಕೂಡ ವ್ಯಾಪಾರ ಮಾಡಲೇಬೇಕು. ಯಾಕಂದರೆ ನಾವು ತೊಗೊಂಡೋಗಿರೋ ವಸ್ತು ಮಾರೋದಷ್ಟೇ ನಾವು ಲಾಭ ಇಟ್ಕೊಂಡು ನಾವೇನು ಒಂದು ಏನೇ ಒಂದು ತರಕಾರಿ ತೊಗೊಂಡ್ರೆ ಅದಕ್ಕೆ ಲಾಭ ಇಟ್ಕೊಂಡು ಮಾರಬೇಕು. ನಾವು ಅದನ್ನು ವೇಸ್ಟ್ ಮಾಡಿದ್ರೆ ನಮಗೆ ಅಲ್ಲಿ ಯಾವುದೇ ಥರ ಲಾಭ ಬರಲ್ಲ, ನಾವು ಹಾಕಿರೋ ಬಂಡವಾಳನೂ ಕೂಡ ವೇಸ್ಟ್ ಆಗುತ್ತೆ. ಅದರಿಂದ ಅಷ್ಟು ಕಷ್ಟ ಇರುತ್ತೆ ವ್ಯಾಪಾರ ಮಾಡೋದಾಗಿರ್ಬೋದು, ಯಾವುದೇ ಒಂದು ನಾವು ಕೆಲಸ ಮಾಡ್ತೀವಿ ಅಂದರೆ ಕಷ್ಟ ಇರುತ್ತೆ. ಯಾವುದೇ ಕೆಲಸ ಕಷ್ಟ ಇಲ್ದಲೆ ಮನೇಲಿ ಕೂತ್ಕೊಂಡು ನಿಮಗೆ 2,000ರಿಂದ 3,000 ರೂಪಾಯಿ ಸಿಗುತ್ತೆ ಅನ್ನೋ ಆಸೆಗೋಸ್ಕರ ಈ ಥರ ಯಾಮಾರಬೇಡಿ, ಫೇಕ್ ಇದೆ. ಫಸ್ಟ್ ಇದನ್ನು ಅರ್ಥ ಮಾಡ್ಕೊಳ್ಳಿ, ಇದು ಸುಳ್ಳು. ಅದು ಅವರು ಒಳ್ಳೆ ಕಂಪ್ನಿ ಹೆಸರೇ ಹಾಕಿರ್ತಾರೆ ನಟರಾಜ ಅಂತ. ನಟರಾಜ ಕಂಪ್ನಿಯವ್ರು ಯಾವುದೇ ಥರ ಈ ಥರ ಅಡ್ವರ್ಟೈಸ್ಮೆಂಟ್ ಕೊಡಲ್ಲ. ಯಾಕಂದರೆ ಈಗಿಂದ ಕಂಪ್ನಿಗಳಲ್ಲಿ ಏನಂದರೆ ಪ್ಯಾಕಿಂಗ್ ಎಲ್ಲ ಡೈರೆಕ್ಟಾಗಿ ಆಗ್ತಾ ಇರುತ್ತೆ, ಮಿಷಿನರಿಲಿ ಆಗುತ್ತೆ. ಅಕಸ್ಮಾತ್ ಆಗಿಲ್ಲ ಅಂದರೆ ಅವ್ರು ಲೇಬರ್ಸ್ಗಳನ್ನ ಇಟ್ಕೊಂಡು ಕೆಲಸ ಮಾಡಿಸ್ಕೊತಾರೆ. ಯಾರೇ ಈ ಥರ ಆನ್ಲೈನಲ್ಲಿ ಕೊಡಲ್ಲ. ಆನ್ಲೈನಲ್ಲಿ ಕೊಟ್ಟರೆ ಅವ್ರು ನಮಗೆ 30,000ರಿಂದ 40,000 ರೂಪಾಯಿ ಅಮೌಂಟ್ ಎಲ್ಲಿ ಕೊಡ್ತಾರೆ? ಅವ್ರು ಅಲ್ಲಿಂದ ನಮಗೆ ಬೇರೆ ಕಡೆಯಿಂದ ಡೆಲಿವರಿ ಮಾಡಬೇಕು, ಅವ್ರು ನಾವು ತೊಗೊಂಬಂದು ಬರೀ ಪ್ಯಾಕಿಂಗ್ ಮಾಡಬೇಕು, ರಿಟರ್ನ್ ಕೊಡಿಸ್ಬೇಕು. ಅದು ತೊಗೊಂಬಂದು ತೊಗೊಂಡೋಗೋದಕ್ಕೆ ತುಂಬಾ ಚಾರ್ಜಸ್ಗಳಾಗುತ್ತೆ. ಅದರಿಂದ ಅವ್ರುಗಳು ಏನಂದರೆ ಒಬ್ರ ಹತ್ರ ಈಗ ಒಂದು ದಿನಕ್ಕೆ ನಮ್ಮಂಥವ್ರು ಒಂದು 10 ಜನ ಸಿಕ್ಕಿದ್ರೆ ಅಲ್ಲೇ ಒಬ್ಬೊಬ್ರ ಹತ್ರ 2-2 ಸಾವಿರ ಅಂದರೆ 20,000 ಆಗೋಯ್ತು. ಅವ್ರುಗಳ ಆದಾಯ ಮಾಡ್ಕೊತಿದ್ದಾರೆ ಹೊರತು ನಮಗೆ ಯಾವುದೇ ರೀತಿ ಇದ್ರೊಳಗೆ ಆದಾಯ ಬರಲ್ಲ. ಇದಂತೂ ಪಕ್ಕ ಸುಳ್ಳು. ಫಸ್ಟು ನಾವು ತಲೆಯಲ್ಲಿ ಇದನ್ನು ಇಟ್ಕೊಬೇಕು. ಯಾವುದೇ ಒಂದು ಅಡ್ವರ್ಟೈಸ್ಮೆಂಟ್ ಬರ್ತೈತೆ, ಇನ್ಸ್ಟಾಗ್ರಾಮಲ್ಲಿ ಆಗ್ಬೋದು, ಫೇಸ್ಬುಕ್ಕಲ್ಲಿ ಆಗ್ಬೋದು, ಯಾವುದೇ ಒಂದು ಅಡ್ವರ್ಟೈಸ್ ತುಂಬಾ ಬರುತ್ತೆ, ಇದೆ ಅಂತಲ್ಲ, ತುಂಬಾ ಬರುತ್ತೆ. ಎಲ್ಲ ಪ್ರಾಡಕ್ಟ್ ನಾವೇ ಕೊಡ್ತೀವಿ, ನೀವು ಬರೇ ಮಾಡ್ಕೊಂಡು ಹೂ ಗುಚ್ಛಗಳು ಮಾಡ್ಕೊಂಡು ಕೊಡಬೇಕು, ಇನ್ನೊಂದು ಮತ್ತೊಂದು ಅಂತ ತುಂಬ ವಿಚಾರಿಸ್ಕೊಂಡು ಮಾಡಿ. ಅಕಸ್ಮಾತ್ ನಿಮ್ಮ ಪಕ್ಕ ಪಕ್ಕ ಏರಿಯಾಗಳಲ್ಲಿ ಇತ್ತು ಅಂದರೆ ಅಲ್ಲಿ ಹೋಗಿ ನೀವು ವಿಚಾರಿಸ್ಬಿಟ್ಟು ಮನೇಲೇ ಬಂದು ವರ್ಕ್ ಮಾಡ್ಬೋದು, ಇಲ್ಲ ಅಂತಲ್ಲ. ನಾವು ಏಕ್ದಮ್ ಗೊತ್ತಿಲ್ಲದೆ ಅವ್ರಿಗೆ, ಗುರಿ ಇಲ್ದೇ ಅವ್ರಿಗೆ ಅಮೌಂಟ್ ಹಾಕೋದು ಕಷ್ಟ, ತಪ್ಪು. ಯಾಕಂದರೆ ನಾವು ಒಂದೊಂದು ರೂಪಾಯಿಗೂ ತುಂಬಾ ಕಷ್ಟಪಟ್ಟಿರ್ತೀವಿ ನಾವು ಕೂಡ. ನಮಗೂ ಯಾವುದೇ ಒಂದು ರೂಪಾಯಿ ಹಂಗೆ ಬರಲ್ಲ, ತುಂಬಾ ಕಷ್ಟಪಟ್ಟಿರ್ತೀವಿ. ಅದರಿಂದ ಒಂದು ರೂಪಾಯಿ ಕಳೆಯೋಕ್ಕೂ ಸ್ವಲ್ಪ ಯೋಚನೆ ಮಾಡಬೇಕು ಅಂತ ಹೇಳ್ತೀನಿ. ನಿಮಗೆ ಈ ಥರನೇ ಮನೇಲಿ ಕುತ್ಕೊಂಡೇ ಕೆಲಸ ಮಾಡಬೇಕು ಅನ್ನೋದಾದರೆ ಇವಾಗ ನಿಮಗೆ ಸಬ್ಸಿಡಿಗಳಲ್ಲಿ ಮಿಷಿನ್ಗಳು ಸಿಗುತ್ತೆ. ಯಾವ ಮಿಷಿನ್ ಅಂದರೆ ಹಪ್ಳ ಸಂಡಿಗೆ ಮಿಷಿನ್ ಇದೆಲ್ಲ ಸಿಗುತ್ತೆ ನಿಮಗೆ. ಈ ಯಾವ್ದಾರ ಸಂಘಗಳಲ್ಲಿ ಇರ್ತೀರಾ ನೀವು ಅಂದ್ಕೊಂಡ್ರೆ ಸಂಘಗಳಲ್ಲೂ ಸಬ್ಸಿಡಿ ಮೇಲೆ ಸಿಗುತ್ತೆ, ನೀವು ಅದನ್ನು ತೊಗೊಳ್ಳಿ. ಅದರಿಂದ ನೀವು ಮನೇಲಿ ಒಂದು ಇಬ್ಬರಿಂದ ಮೂರು ಜನ ಮನೇಲಿ ಇರ್ತೀರಾ ಅಂದರೆ ಎಲ್ಲರೂ ಎಲ್ಪ್ ತೊಗೊಂಡು ಸಂಜೆ ಟೈಮ್ ಆಗಿರ್ಬೋದು ಮಾಡ್ಬೋದು ನೀವು ಆ ಥರ. ಅಲ್ಲಿ ಅದು ಆಗಿಲ್ಲ ಅಂದರೆ ಒಂದು ಮನೇಲೇ ತರಕಾರಿ ವ್ಯಾಪಾರ ಮಾಡ್ಬೋದು. ನಿಮ್ಮ ಸ್ವಲ್ಪ ಜಮೀನಿತ್ತು ಅಂದರೆ ಅಲ್ಲಿ ನೀವು ಬೇಕಾದಷ್ಟು ಸ್ವಲ್ಪ ಸ್ವಲ್ಪನೇ ತರಕಾರಿಗಳು ಹಾಕ್ಕೊಳ್ಳೋದಾಗಿರ್ಬೋದು, ಇಲ್ಲಾಂದರೆ ಸ್ವಂತವಾಗಿ ಹೂ ತೊಗೊಂಬಂದು ಕಟ್ಟಿ ನೀವೇ ಮಾರಾಟ ಮಾಡೋದಾಗಿರ್ಬೋದು, ಈ ಥರಗಳೆಲ್ಲ ಮಾಡ್ಬೋದು. ಇದು ನಾನು ತಪ್ಪು ಅಂತ ಹೇಳಲ್ಲ. ಅದೇನೇ ನಾವು ಸುಮ್ಮನೆ ಕಷ್ಟಪಟ್ಟು ದುಡ್ದಿರೋ ದುಡ್ಡನ್ನ ಯಾರೋ ಕೇಳಿದ್ರು, ಯಾರೋ ಹೇಳಿದ್ರು ಈ ಥರ ಇದೆ ಅಂತ ಹಾಕೋದು ತಪ್ಪು. ಅವರು ಸ್ಟಾರ್ಟಿಂಗ್ ಕೇಳೋದೇ 2,000ರಿಂದ 3,000 ಕೇಳ್ತಾರೆ, ಇನ್ನೂ ಕಮ್ಮಿ ಕಮ್ಮಿ ಅಂದ್ಬಿಟ್ಟು ಲಾಸ್ಟಿಗೆ 1,000ವರೆಗೂ ಬರ್ತಾರೆ. ಪ್ಲೀಸ್ ಯಾರು ಈ ಥರ ಹಳ್ಳಕ್ಕೆ ಬೀಳಬೇಡಿ. ಯಾರು ಯಾಮಾರ್ತಾರೆ ಅಂದರೆ ಈಗಿನ ಕಾಲದಲ್ಲಿ ಯಾಮಾರ್ಸೋದೇ ಜಾಸ್ತಿ ಆಗಿರ್ತಾರೆ. ನಾವು ಯಾಮಾರಕ್ಕೆ ಹೋಗ್ಬಾರ್ದು. ಯಾವುದೇ ಒಂದು ಈ ಥರ ವಿಷಯ ಬಂದ್ರೂ ನಾವು ಫಸ್ಟು ಯೋಚನೆ ಮಾಡಬೇಕು. ಮನೆಯವ್ರ ಸಪೋರ್ಟ್ ಇಲ್ದಲೇ, ಮನೆಯವ್ರಿಗೆ ಹೇಳ್ದಲೇ ಈ ಥರ ಎಲ್ಲ ಅಮೌಂಟ್ ವೇಸ್ಟ್ ಮಾಡಬೇಡಿ ಅಂತ ಹೇಳ್ತಾ ಇಲ್ಲಿಗೆ ನಾನು ವೀಡಿಯೋ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. Thank you for watching.